ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ವಿಶೇಷವಾದಂಥ ಅತಿಥಿ ಬರ್ತಾ ಇದ್ದಾರೆ. ಇವರು ನಮ್ಮ ಟೆಲಿವಿಷನ್ ಇಂದ ಜರ್ನಿ ಸ್ಟಾರ್ಟ್ ಮಾಡಿದವರು, ಇವಾಗ ಸಿನಿಮಾದಲ್ಲಿ ತುಂಬಾ ದೊಡ್ಡ ಹೆಸರನ್ನ ಮಾಡ್ತಾ ಇದ್ದಾರೆ, ಅದ್ಭುತವಾಗಿ ನಟಿಸ್ತಾರೆ. ಮತ್ತೆ ಇವರು ರಿಯಾಲಿಟಿ ಶೋಸ್ ಅಲ್ಲಿ ಕೂಡ ತಮ್ಮದೇ ಆದಂತ ಛಾಪನ್ನ ಮೂಡಿಸಿದ್ದಾರೆ. ಸೊ ಇವತ್ತು ಇಲ್ಲಿ ಬಂದು ನಮ್ಮ ಜೊತೆ ಅವರ ಸಿನಿಮಾ ಬಗ್ಗೆ ಒಂದಷ್ಟು ಮಾತಾಡ್ತಾ ಸಂಕ್ರಾಂತಿ ಹಬ್ಬವನ್ನು ಆಚರಿಸ್ತಾರೆ. ಅವ್ರಿಗೇನು ಇಷ್ಟ ಅನ್ನೋದನ್ನು ಮಾಡಿಕೊಟ್ಟು ಹಾಗೇನೆ ನಾನು ಒಂದಷ್ಟು ತರಲೆ ಮಾಡಿ ಮಜಾ ಮಾಡೋಣ ಅಂತಿದ್ದೀನಿ. ತಡ ಮಾಡೋದು ಯಾಕೆ, ಕರೆದು ಬಿಡ್ತೀನಿ. Ladies and gentlemen, please welcome Deepika Das. ಓ, ಬರ್ಬೇಕು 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 ಬರ್ಬೇಕು.
ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ?
ತುಂಬಾ ಚೆನ್ನಾಗಿದ್ದೀನಿ.
I
ನಿಮ್ಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ತಮಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಧನ್ಯವಾದಗಳು.
ಎಸ್, ಎಳ್ಳು ಬೆಲ್ಲ ತಿಂದು ಬೆಲ್ಲದಂತ ಮಾತಾಡ್ಬೇಕಂತೆ.
ಹ್ಮ್ ಫಸ್ಟ್ ನಾನು ನಿಮಗೆ ಕೊಡ್ತೀನಿ.
ಓಕೆ ಓಕೆ. ಹ್ಮ್
ಸ್ಪೆಷಲ್.
ನೀವೇನೇ ಹೇಳಿ, ಸಂಕ್ರಾಂತಿ ಹಬ್ಬದ ದಿವಸ ಈ ಎಳ್ಳು ತಿನ್ಬೇಕಾದ್ರೆ ಒಂದು ಸುಖ ಸಿಗತ್ತೆ, ಇನ್ಯಾವ ಹಬ್ಬದಲ್ಲೂ ಆ ಸುಖ ಸಿಗಲ್ಲ.
ಹೌದು,
ಇದು ನಮ್ಮಲ್ಲಿ ಹೆಂಗೆ ಅಂದ್ರೆ ಇಡೀ ತಿಂಗಳು ಡಬ್ಬದಲ್ಲಿ ಇರುತ್ತಲ್ವಾ, ಹೋಗ್ತಾ ಬರ್ತಾ ಒಂದು ಬಟ್ಲಿಗೆ ಹಾಕೊಂಡು ತಿಂತಾ ಇರೋದು ಇಡೀ ತಿಂಗಳು. ನೀವು ಹಂಗೆ ಮಾಡೋದಾ?
ಹಂಗೆ ಮಾಡ್ತಾ ಇದ್ರು ಸರ್. ಅದು ನಮ್ಮ ಮನೇಲಿ ಮುಂಚೆ ಎಲ್ಲ ಅಜ್ಜಿ ಎಲ್ಲ ಮಾಡ್ತಾ ಇದ್ರು, ಮನೇಲಿ ಎಲ್ಲಾನು ಮಿಕ್ಸ್ ಮಾಡಿ ಎಲ್ಲ ಕಾಯ್ತಾ ಇರ್ತಿದ್ವಿ ಯಾವಾಗ ಏನೋ ಮಾಡ್ತಾರೆ ಅಂತ.
ಹ್ಮ್ ಹ್ಮ್
ಮಾಡಿದ ತಕ್ಷಣ ಅವ್ರ ಆ ಕಡೆ ಈ ಕಡೆ ಹೋದ್ರೆ ಸಾಕೆಲ್ಲ ಒಂದೊಂದು ಬಾಕ್ಸ್ ಹಾಕೊಂಡು ಸಪ್ರೇಟ್ ಸೈಡಲ್ಲಿ ಎತ್ತಿಟ್ಕೊಂಡ್ಬಿಡೋದು, ಗೊತ್ತಾದ ಯಾರು ಇಸ್ಕೊಳ್ತಾರಲ್ಲ ಅಂತ. ಆಮೇಲೆ ಹೋಗಿ ಅವ್ರ ಹತ್ರನೇ ಇಸ್ಕೊಳ್ಳೋದು. So it was nice.
ಎಷ್ಟು ಚೆನ್ನಾಗಿರುತ್ತಿದು ಈ ಹಬ್ಬನೇ ಗ್ರೇಟು.
ಹೌದು,
ಎನಿವೆ, ಸೊ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
thank you thank you thank you.
ಬೊಂಬಾಟ್ ಭೋಜನಕ್ಕೆ ಸ್ವಾಗತ.
First time ಬರ್ತಾ ಇದ್ದೀನಿ.
ಹ್ಮ್
ಇವತ್ತಿಂದ ನಾನು ಡಯಟ್ ಎಲ್ಲ ಬ್ರೇಕ್ ಮಾಡ್ಕೊಂಡ್ ಬಂದಿದ್ದೀನಿ ಸರ್.
ಬೇಕಾ?
ಓ, ಕಂಪ್ಲೀಟ್ ಬ್ರೇಕು.
ಓ, ನೀವು
ಅದು ಬೊಂಬಾಟ್ ಭೋಜನಕ್ಕೆ ಬರ್ಬೇಕಾದ್ರೆ ನಾನು ಏನಾದ್ರು ಡಯಟ್ ಗೀಟ ಅಂದ್ರೆ ಅಷ್ಟೇನೆ
ನಾ ಕರೆಸ್ತಾನೆ ಇರಲಿಲ್ಲ. ಡಯಟ್ ಮಾಡೋರಲ್ಲ ಬೇಡಪ್ಪ ಬೊಂಬಾಟ್ ಭೋಜನಕ್ಕೆ. ಏನ ನಾನೇನು ಡಯಟ್ ಅಡಿಗೆ ಎಲ್ಲ ಮಾಡೋಕ್ಕೆಲ್ಲ ಬರಲ್ಲ ನನಗೆ.
ಅಲ್ಲ.
ನಾನೇನಿದ್ರು ಚೆನ್ನಾಗಿ ತಿನ್ನೋರ್ಬೇಕು ನನಗೆ.
ಇಲ್ಲ, ಇವತ್ತು ತಿಂತೀನಿ, ನಾನು ಡಿಸಪಾಯಿಂಟ್ ಮಾಡಲ್ಲ.
ಓಕೆ, ಏನ್ ಬೇಕಮ್ಮ ಹೇಳಮ್ಮ.
ಸೊ ನಾನು ಅವಾಗಲೇ ಇಲ್ಲೇ ಡಯಟ್ ಬ್ರೇಕ್ ಮಾಡಿದ್ದೀನಿ ಅಂತ ನಂಗೊಂದು ಒಳ್ಳೆ ಸ್ವೀಟ್ ಮಾಡ್ಕೊಡಿ, because ತುಂಬಾ ದಿನ ಆಗೋಗ್ಬಿಟ್ಟಿದೆ ನಾನು ಸ್ವೀಟ್ ತಿಂದು.
ಹೌದಾ, ಒಂದು ಸ್ಪೆಷಲ್ ಸ್ವೀಟ್ ಮಾಡ್ತೀನಿ.
ಒಂದು ಒಳ್ಳೆ ಸ್ವೀಟ್ ತಿನ್ಬೇಕು ಅನ್ಸ್ತಾ. ಏನ್ ಮಾಡ್ತಾ ಇದ್ದೀರಾ?
ಈಗ ನೀವು ಒಂದು ಸಿನಿಮಾ ಮಾಡಿದಿರಲ್ಲ, ಹ್ಯಾಶ್ ಟ್ಯಾಗ್ ಪಾರು ಪಾರ್ವತಿ, ಕರೆಕ್ಟಾ?
ಹ್ಮ್ ಹ್ಯಾಶ್ ಟ್ಯಾಗ್ ಪಾರು ಪಾರ್ವತಿ.
ಯಾ, ಹ್ಯಾಶ್ ಟ್ಯಾಗ್ ಪಾರು ಪಾರ್ವತಿನಲ್ಲಿ ನನಗೆ ಗೊತ್ತಿರೋಂಗೆ ಇದು ಒಂದು ಜರ್ನಿ ಫಿಲ್ಮು, ಕರೆಕ್ಟಾ?
ಹೌದು, ಟ್ರಾವೆಲಿಂಗ್ ಸಬ್ಜೆಕ್ಟ್ ಅದು.
ಬೇರೆ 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 ಊರುಗಳಿಗೆ ಹೋಗ್ತೀರಾ, ಹಾಗೇನೆ ಟ್ರಾವೆಲ್ ಮಾಡುವಾಗ ನೀವು ಯಾವ್ಯಾವ ಊರಲ್ಲಿ ಹೋಗ್ತೀರಾ ಆ ಊರೆಲ್ಲ ಏನೇನು ಚೆನ್ನಾಗಿರುತ್ತೆ ಇದೆಲ್ಲ ತಿಂತೀರಾ ಅಲ್ವಾ?
ಹೌದು,
ಸೊ ಆ ಥರ ನಾನು ಶ್ರೀ ಶ್ರೀನಗರದ ಒಂದು ಸ್ಪೆಷಲ್ ಸ್ವೀಟ್ ಮಾಡ್ತಾ ಮಾಡ್ಕೊಡ್ತೀನಿ.
ಕಾಶ್ಮೀರ್.
ಹಾಂ, Kashmir, Srinagar, Jammu and Kashmir.
Wow, that's amazing. ನಂಗೆ ತುಂಬಾ ಇಷ್ಟ ಸರ್ ಆಕ್ಚುಲಿ ಕಾಶ್ಮೀರ್ ಅಂದ್ರೆ. ಜಮ್ಮು ಕಾಶ್ಮೀರ್ ಪ್ಲೇಸೇ ಒಂಥರ ಏನೋ ನಮ್ಮ ದೇಶದಲ್ಲಿರುವಂತ ಒಂದು ಅದ್ಭುತ ಅಂತ ಹೇಳ್ಬೋದು.
ಅಲ್ಲಿ ಅದ್ಭುತ, ಸಖತ್ತಾಗಿರುತ್ತೆ.
ಸೊ ಸ್ವೀಟು ಕೂಡ ಡೆಲಿಷಿಯಸ್ ಆಗಿರುತ್ತೆ.
ಶ್ರೀನಗರ ಶುಫ್ತಾ ಅಂತ ಅದಕ್ಕೆ ಹೆಸರು.
ಶ್ರೀನಗರ ಶುಫ್ತಾ ಶುಫ್ತಾ
ಶುಫ್ತಾ ಶುಫ್ತಾ ಶುಫ್ತಾ
ಶ್ರೀನಗರ್ ಶುಪ್ತ ಮಾಡುವ ವಿಧಾನ: ಪ್ಯಾನಿಗೆ ಮೂರು ಚಮಚ ತುಪ್ಪ ಹಾಕಿ ಬಿಸಿ ಮಾಡಿ. ಅದಕ್ಕೆ ಅತಿ ಸಣ್ಣ ಕ್ಯೂಬ್ಸ್ಗಳನ್ನಾಗಿ ಕತ್ತರಿಸಿಟ್ಟ ಇನ್ನೂರು ಗ್ರಾಂನಷ್ಟು ಪನ್ನೀರ್ ಕ್ಯೂಬ್ಸ್ಗಳನ್ನು ಹಾಕಿ ತುಪ್ಪದಲ್ಲಿ ಚೆನ್ನಾಗಿ ಕರೆದು ಅವು ಹೊಂಬಣ್ಣ ಬಂದಾಗ ಒಂದು ಬಟ್ಟಲಿಗೆ ತೆಗೆದುಹಾಕಿ. ಬಾಣಲಿಗೆ ಒಂದು ಕಪ್ ಸಕ್ಕರೆ ಹಾಗೂ ಅದು ಮುಳುಗುವಷ್ಟು ನೀರು ಹಾಕಿ ಸಕ್ಕರೆ ಕರಗಿ ಜೇನುತುಪ್ಪದ ಹದಕ್ಕೆ ಬರುವಂತೆ ಕುದಿಸಿ. ಈಗ ನೆನೆಸಿಟ್ಟ ಕೇಸರಿ ದಳಗಳನ್ನು ಹಾಕಿ ನೆನೆಸಿಟ್ಟ ಗೋಡಂಬಿ, ನೆನೆಸಿ ಸಿಪ್ಪೆ ತೆಗೆದಿಟ್ಟ ಬಾದಾಮಿ ಹಾಗೂ ಒಣದ್ರಾಕ್ಷಿ, ನೆನೆಸಿದ ಖರ್ಜೂರ ಮತ್ತು ಸಣ್ಣಗೆ ಹೆಚ್ಚಿದ ತೆಂಗಿನಕಾಯಿ ಚೂರುಗಳನ್ನು ಹಾಕಿ ಮಿಕ್ಸ್ ಮಾಡಿ ತೆಂಗಿನಕಾಯಿಯನ್ನು ಬೇಯಿಸಿ. ನಂತರ ತುಪ್ಪದಲ್ಲಿ ಹುರಿದಿಟ್ಟ ಪನ್ನೀರ್ ಕ್ಯೂಬ್ಸ್ಗಳನ್ನು ಹಾಕಿ ಮಿಕ್ಸ್ ಮಾಡಿ ಎರಡು ಚಮಚ ನಿಂಬೆಹಣ್ಣಿನ ರಸ ಹಾಕಿ ಮಿಕ್ಸ್ ಮಾಡಿದರೆ ಆರೋಗ್ಯಕ್ಕೆ ಬಹಳನೇ ಉತ್ತಮವಾದ, ರುಚಿಯಲ್ಲಿ ಶ್ರೇಷ್ಠವಾದ ಸಿಹಿ ಸಿಹಿ ಶ್ರೀನಗರ ಶುಪ್ತ ಸವಿಯೋದಕ್ಕೆ ರೆಡಿ.
ತಗೊಳ್ಳಿ ಶ್ರೀನಗರ್ ಶುಫ್ತಾ, ತಿಂದು ನೋಡಿ, ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತೇಳಿ, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತೇಳಿ.
ನೋಡಕ್ ಸಖತ್ತಾಗಿದೆ ಸರ್. ನಮ್ಗೆ ಈ ಫ್ರೂಟ್ ಸ್ಯಾಲಡ್ ತರ ಕಾಣಿಸ್ತಿದೆ.
ಹಾಂ, dry fruit salad
Without fruit watch it.
ಬರ್ತಿಟ್ಟಾ?
ನಾನು ಫುಲ್ ತಿನ್ಬೋದಲ್ಲ?
ಹಾ, ಫುಲ್ ಫಾರ್ you only. ಇದಿಷ್ಟು ನಿಮ್ ಇದಿಷ್ಟು ನಿಮ್ಗೆ.
ಎಷ್ಟು ಕ್ಯಾಲರಿ ಇದೆ ಸರ್ ಇದು?
I don't know about calories, it's all dry fruits, it's good for health ಅಷ್ಟೇ.
ಒಂದ್ ಕೆ ಜಿ ಆದ್ರೂ ಪರವಾಗಿಲ್ಲ ಇವತ್ತು.
ಅಲ್ಲ, it is good for health, everything is good for health, it's only dry fruits. Sugar ಒಂದೊಂದು ಬಿಟ್ಟರೆ ಮಿಕ್ಕಿದೆಲ್ಲವೂ ಡ್ರೈ ಫ್ರೂಟ್ಸು.
ಇಲ್ಲ, ತುಂಬಾ ಚೆನ್ನಾಗಿದೆ. ಹ್ಮ್ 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 ಇಲ್ಲ, ತುಂಬಾ ಚೆನ್ನಾಗಿದೆ ಆಕ್ಚುಲಿ.
ಹ್ಮ್ ಅದ್ಭುತ. ಇದು ಹೈಲೈಟ್ ಏನ್ ಗೊತ್ತಾ? ಪನ್ನೀರು. ಹಣ್ಣೆಲ್ಲ ಖಾಲಿ ಆಗ್ಬಿಡುತ್ತೆ, ಪನ್ನೀರ್ ಮಾತ್ರ ಬಾಯಲ್ಲಿ ಉಳಿಯುತ್ತೆ. ಲಾಸ್ಟಲ್ಲಿ ಖಾಲಿ ಆಗುತ್ತೆ ಪನ್ನೀರು. ಸೊ ಅಗಿತಾ ಇದ್ರೆ ಫುಲ್ ನೀವು ಎಷ್ಟೊತ್ತು ಅಗಿತೀರೋ ಅಷ್ಟೊತ್ತು ಪನ್ನೀರ್ ಮಾತ್ರ ಸಿಗ್ತಾ ಇರುತ್ತೆ ಅಗಿಯೋಕ್ಕೆ, ಮಿಕ್ಕಿದೆಲ್ಲ ಹಂಗೆ ಕರ್ಗೋಗುತ್ತೆ. ಮಧ್ಯ ಮಧ್ಯದಲ್ಲಿ ತೆಂಗಿನಕಾಯಿ ಚೂರು ಸಖತ್ ಮಜಾ ಕೊಡುತ್ತೆ. ಹ್ಮ್ ಇದಕ್ಕೆ ನಾನೇನು ಫ್ಲೇವರಿಂಗ್ ಏಜೆಂಟ್ ಹಾಕಿಲ್ಲ, ಬರೀ ಕೇಸರಿ ಹಾಕಿರೋದು. ಬರೀ ಕೇಸರಿ ಘಮ ಬರ್ತಾ ಇದೆ, ಸಖತ್ತಾಗಿದೆ.